ಗೌರಿಬಿದನೂರು ತಾಲೂಕಿನ ಅಲ್ಲಿಪುರದಿಂದ ಕೆಂಕೆರೆ ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿ ಸೀಗಲಹಳ್ಳಿ, ಗುಂತಮಡುಗು, ಕಾಮಗಾನಹಳ್ಳಿ, ಕೊಂಡಾಪುರ, ಗೆದರೆ, ಸಿಂಗಾನಹಳ್ಳಿ ಮತ್ತು ಕೆಂಕೆರೆ ಗ್ರಾಮದ ಹಲವು ರೈತರು ಮತ್ತು ಸಾರ್ವಜನಿಕರು ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಿಗೆ ಸೋಮವಾರ ಮನವಿ ಪತ್ರ ಸಲ್ಲಿಸಿದರು. ಈ ಕುರಿತು ಮಾತನಾಡಿದ ಕಾಮಗಾನಹಳ್ಳಿ ಯುವ ಮುಖಂಡ ಮಂಜುನಾಥ್ ರೆಡ್ಡಿ, ಕಳೆದ ಮೂವತ್ತು ವರ್ಷಗಳಿಂದ ಅಲ್ಲಿಪುರದಿಂದ ಕೆಂಕೆರೆ ಕ್ರಾಸ್ವರೆಗೆ ಸಂಪರ್ಕಿಸುವ ಗ್ರಾಮಗಳಿಗೆ ಸರಿಯಾದ ರಸ್ತೆ ಇಲ್ಲದೆ ಸಾರ್ವಜನಿಕರು ಮತ್ತು ರೈತರು ಪರದಾಡುವಂತಾಗಿದೆ. ಈಗ ಮಳೆಗಾಲ ಆರಂಭವಾಗಿದ್ದು ಮಕ್ಕಳು, ವಯೋವೃದ್ಧರು ಶಾಲೆ, ಆಸ್ಪತ್ರೆಗೆ ಹೋಗಲು ಮತ್ತು ಸಾರ್ವಜನಿಕರು ತುರ್ತು ಕೆಲಸಗಳ ನಿಮಿತ್ತ ನಗರಕ್ಕೆ ತೆರಳಲು ಅನಿವಾರ್ಯವಾಗಿದ್ದು ಈ ರಸ್ತೆಯಲ್ಲಿ ತೆರಳಲು ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕೂಡಲೇ ಲೋಕೋಪಯೋಗಿ ಇಲಾಖೆಯವರು ತ್ವರಿತವಾಗಿ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಮುಂದಿನ ಏನು T P S Z P ಯಾವ ಎಲೆಕ್ಷನ್ ಬಂದ್ರು ನಾವು ಒಂಬತ್ತು ಹಳ್ಳಿ ಜನ ನಾವು ಓಟೇ ಮಾಡೋದಿಲ್ಲ.
ಬಹಿಷ್ಕಾರ ಮಾಡ್ಬೇಕು ಸ್ವಾಮಿ.
ಅದು ಯಾರೇ ಬಂದ್ರು ಈ ಸರಿ ಓಟ್ ಮಾಡೋದಿಲ್ಲ
ಎಲೆಕ್ಷನ್ ಬಹಿಷ್ಕಾರ ಮಾಡ್ಬೇಕು.
ಇಲ್ಲ ಸ್ವಾಮಿ, ಅದ್ರ ಬಗ್ಗೆ ಸ್ವಲ್ಪ
ನಾವು.
ಈಗ ಆಗದೆ ಇದ್ರೆ ಮಾಡೋದೇ ಖಂಡಿತವಾಗ್ಲೂ ಅದೇ ಕೆಲಸ ಮಾಡ್ತೀವಿ.
ಹಳ್ಳಿಗಳಾಗ ಮಾತಾಡ್ತಾರೆ. ಏನಿದು ಜಾಸ್ತಿ ಇದಾಗ್ತಾ ಇದೆ.
ಈ ಕೊಂಡಾಪುರ ಗ್ರಾಮದಲ್ಲಿ ಹಳ್ಳಿಯಲ್ಲಿ ಮಧ್ಯ ವಿಲೇಜಲ್ಲಿ ಓಡಾಡಕ್ಕಲ್ಲ, ಕಾಮಗಾನಹಳ್ಳಿ ವಿಲೇಜಲ್ಲಿ ಮಧ್ಯ ಅಲ್ಲಿ ಎಷ್ಟು ಅಂದ್ರೆ ಗದ್ದೆ ಮಡಕೆ ಗದ್ದೆ ಹೊಡೆದಂಗಿದೆ ಅಲ್ಲಿ ಹಳ್ಳಿಯಲ್ಲಿ ಒಳಗಡೆ.
ಹೋಗೋಕೆ ಆಗಲ್ಲ.
ಪೈರ್ ಹಾಕಿದ್ರೆ ಭತ್ತ ಬೆಳೆಯುತ್ತೆ.
ನೀವು ನೋಡ್ಬಿಟ್ಟಿದ್ದೀರ. ಅದು ಈಗ ಈ ರೀತಿ ಹನಿ ಬೀಳ್ತಾ ಇರೋದ್ರಿಂದ ಇನ್ನೂ ಅಧ್ವಾನ ಸರ್.
ಸರ್, ಯಾರು ಓಡಾಡಕ್ಕಾಗಲ್ಲ ಸರ್.
ಅಲ್ಲೇ ಮನೆಗಳವ್ರ ಪಾಪ ಆ ಕಡೆ ಈ ಕಡೆ ಇರೋ ಮನೆಗಳವ್ರಂತೂ ತುಂಬಾ ಕಷ್ಟ
ಮಳೆ ಬಿದ್ದಿಲ್ಲ ಅಂದ್ರೆ ಡಸ್ಟು,
ಧೂಳು
ಹಾ,
ಮಳೆ ಬಿತ್ತು ಗುರ್ಜೆ.
ಗುರ್ಜೆ ಎರಡಕ್ಕೂ ತಪ್ಪಿಸ್ಕೊಂಡು ಆಗ್ಬಿಡ್ತದೆ.
ಮಳೆ ಬೀಳ್ತಾ ಇದ್ರೆ ಹೇಳಕ್ಕಾಗಲ್ಲ, ಬರೇ ಧೂಳು.
ಬರೀ ಧೂಳು.
ಅಲ್ಲಿಪುರ ಗ್ರಾಮದಿಂದ ಕೆಂಕೆರೆ ಗ್ರಾಮದ ಕ್ರಾಸ್ವರೆಗೂ ರಸ್ತೆ ಸರಿಪಡಿಸುವ ಬಗ್ಗೆ ಈ ಮೇಲ್ಕಂಡ ಸಂಬಂಧಿಸಿದಂತೆ ಅಲ್ಲಿಪುರ, ಸೀಗಲಹಳ್ಳಿ, ಗುಂತಮಡುಗು, ಕಾಮಗಾನಹಳ್ಳಿ, ಕೊಂಡಾಪುರ, ಗೆದ್ರೆ, ಸಿಂಗಾನಹಳ್ಳಿ ಮತ್ತು ಕೆಂಕೆರೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೋಗುವ ರಸ್ತೆ ಸುಮಾರು ಮೂವತ್ತು ವರ್ಷಗಳಿಂದ ಹಾಳಾಗಿದ್ದು, ಹಲವು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ನೀಡಿದರೂ ಇದುವರೆಗೂ ರಸ್ತೆ ದುರಸ್ತಿ ಮಾಡದೇ ಇರುವುದು ನಮ್ಮ ಗ್ರಾಮಗಳಿಗೆ ತುಂಬ ಅನಾನುಕೂಲವಾಗಿರುತ್ತದೆ. ಇದೇ ರಸ್ತೆಯಲ್ಲಿ ಶಾಲಾ ಮಕ್ಕಳು, ರೈತರು, ವೃದ್ಧರು ದಿನನಿತ್ಯದ ಕೆಲಸಗಳ ನಿಮಿತ್ತ ಗೌರಿಬಿದನೂರು ನಗರಕ್ಕೆ ಬಂದು ಹೋಗುವುದಕ್ಕೆ ತೊಂದರೆಯಾಗಿ ಕಷ್ಟಕಾಲ ದೂಡುವ ದುಸ್ಥಿತಿ ನಮ್ಮ ಗ್ರಾಮಗಳ ಜನರಿಗೆ ಆಗಿದೆ. ಕೆಲವೊಂದು ವೇಳೆ ಹಸುಗೂಸು ಮಕ್ಕಳು ಮತ್ತು ವಯೋವೃದ್ಧರು ಅನಾರೋಗ್ಯ ಪೀಡಿತರಾದಾಗ ನಗರದ ಆಸ್ಪತ್ರೆಗೆ ಧಾವಿಸಲು ರಸ್ತೆ ಸರಿಯಿಲ್ಲದ ಕಾರಣ ಹಲವು ಸಂದರ್ಭ ಭಾರೀ ಅಪಘಾತಗಳು ಸಂಭವಿಸು ಸಂಭವಿಸಿರುತ್ತದೆ ಮತ್ತು ತುರ್ತು ಆರೋಗ್ಯ ಸಮಸ್ಯೆಗಳಿಂದ ಗ್ರಾಮಸ್ಥರು ನರಕಯಾತನೆ ಪಟ್ಟಿರುತ್ತಾರೆ. ವಾಹನಗಳಲ್ಲಿ ದಿನನಿತ್ಯ ಕೆಲಸಕ್ಕೆ ತೆರಳುವ ಜನರು ಪರಿಸ್ಥಿತಿ ಹೇಳತೀರದು. ಈ ಮೂಲಕ ತಮ್ಮಲ್ಲಿ ಎಲ್ಲ ಹಳ್ಳಿಯ ರೈತರು ಮತ್ತು ಸಾರ್ವಜನಿಕರ ಪರವಾಗಿ ಮನವಿಯನ್ನು ನೀಡುತ್ತಿದ್ದು, ಶೀಘ್ರದಲ್ಲೇ ಸಂಬಂಧಪಟ್ಟ ಇಲಾಖೆಗಳ ಇಲಾಖೆಗಳ ಮತ್ತು ಮಾನ್ಯ ಶಾಸಕರ ಜೊತೆ ಚರ್ಚಿಸಿ ನಮ್ಮ ರಸ್ತೆಯನ್ನು ಸರಿಪಡಿಸಿಕೊಡಬೇಕಾಗಿ ವಿನಂತಿಸು ವಿನಂತಿಸುತ್ತೇವೆ. ಆದಾಗ್ಯೂ ಯಾವುದೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಈ ಹಳ್ಳಿಗಳ ಸಾರ್ವಜನಿಕರು ಮತ್ತು ರೈತರು ಉಗ್ರ ಹೋರಾಟ ಮಾಡುವ ಮೂಲಕ ಸಾರ್ವಜನಿಕ ಮತ್ತು ರೈತರ ಶಕ್ತಿ ಸಾಮರ್ಥ್ಯ ಏನೆಂದು ತೋರಿಸಲು ತಮಗೆ ಈ ಮೂಲಕ ತಿಳಿಸುತ್ತಿದ್ದೇವೆ. ಗೌರವಪೂರ್ವಕ ವಂದನೆಗಳೊಂದಿಗೆ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು.
ಇನ್ನು ಲೋಕೋಪಯೋಗಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಪ್ರಕಾಶ್ ಮಾತನಾಡಿ, ಈಗ ಇರುವ ರಸ್ತೆಯ ಟೆಂಡರ್ ಗುತ್ತಿಗೆಯನ್ನು ರದ್ದುಪಡಿಸಿ ಹೊಸದಾಗಿ ಸದರಿ ರಸ್ತೆಗೆ ಟೆಂಡರ್ ಆಹ್ವಾನಿಸಲಾಗುವುದು. ಮಳೆ ನಿಂತ ಮೇಲೆ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚಿ ತಾತ್ಕಾಲಿಕವಾಗಿ ಓಡಾಡಲು ಶೀಘ್ರದಲ್ಲೇ ಅನುಕೂಲ ಮಾಡಿಕೊಡಲಾಗುವುದು ಅಂತ ಭರವಸೆ ಕೊಟ್ಟರು.
ಅಲ್ಲ ಸರ್, ಈಗ ಅದು ಆ ರಸ್ತೆಗೆ ಆ ರಸ್ತೆ ಅಭಿವೃದ್ಧಿಗೆ ಅವ್ರು ಕೇಳ್ತಾರೆ, ಅದ್ರ ಬಗ್ಗೆ ಏನು?
ರಸ್ತೆ ಅಭಿವೃದ್ಧಿಗೆ ರೀಟೆಂಡ್ರಿಗೆ ಕಾಲ್ ಮಾಡಿದ್ದೀವಿ. ರೀಟೆಂಡ್ರ್ ಆದ ತಕ್ಷಣ ಇಮಿಡಿಯೇಟಾಗಿ ಅದನ್ನು ಹೊಸ ಟೆಂಡ್ರ್ ಕರೆದ್ಬಿಟ್ಟು ಹೊಸ ಟೆಂಡ್ರಿಗೆ ಬೇರೆ ಕಾಂಟ್ರಾಕ್ಟ್ರ್ ಬರ್ತಾರೆ. ಬೇರೆ ಕಾಂಟ್ರಾಕ್ಟ್ರ್ ಬಂದ ಮೇಲೆ ಅದನ್ನು ಫುಲ್ಲು ರಸ್ತೆನ ಒಂಬತ್ತು ಕಿಲೋಮೀಟ್ರನ್ನ ಬಿ ಟಿ ಮತ್ತು ಬಿ ಸಿ ಹಾಕಿ ಸರ್ಫೇಸ್ನ ನೀಟಾಗಿ ಮಾಡ್ತೀವಿ.
ಸರ್, ಇದು.
ಈ ಸಂದರ್ಭದಲ್ಲಿ ಕೊಂಡಾಪುರ ಶ್ರೀನಿವಾಸ್ ಗೌಡ, ಹರೀಶ್ ಕುಮಾರ್, ಕಾಮಗಾನಹಳ್ಳಿ ಪ್ರವೀಣ್ ರೆಡ್ಡಿ, ವಸಂತ್ ಕುಮಾರ್, ಸತೀಶ್ ಕುಮಾರ್ ಕೋಟೆ, ಟಿಂಬರ್ ನಂಜಪ್ಪ, ಬಾಲು ಯಾದವ್, ಪುನೀತ್, ಹರೀಶ್, ಪವನ್, ಸೀಗಲಹಳ್ಳಿ ಚಂದ್ರಶೇಖರ್, ಕೆಂಕೆರೆ ಲಕ್ಷ್ಮೀನಾರಾಯಣ, ಮಲ್ಲೇಶ್, ನಾಗರಾಜು ಮುಂತಾದವರು ಉಪಸ್ಥಿತರಿದ್ದರು.